ಎಲ್ಲರಿಗೂ ತಿಂಗಳ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ. ರೋಡ್ ಕೇಳಬಾರ್ದು, ನೀರು ಕೇಳಬಾರ್ದು, ನೀರಾವರಿ ಕೇಳಬಾರ್ದು, ಕರೆಂಟ್ ಕೇಳಬಾರ್ದು. ಕಬಲಿದ್ರೆ ಇದನ್ನೇ ಘೋಷಣೆ ಮಾಡಿ ನಾಳೆ ಕೊಡ್ತೀನಿ, ಮತ್ತೆ ಬರೀ ಹತ್ತು ಸಾವಿರ ತಗೋದು, ಆರಾಮಿದ್ದು ದುಡಿಬ್ಯಾಡ್ರಿ, ದುಃಖ ಪಡಬೇಡ್ರಿ, ಹೊಲಕ್ಕೂ ಹೋಗಿ. ಫ್ರೀ ಮಾಡಿದ್ರೆ ಎಲ್ಲ ಫ್ರೀ, ಎಲ್ಲಿ ತನಕ ಫ್ರೀ ಗುರ್ತತೇನು? ಲೋಕಸಭಾ ಎಲೆಕ್ಷನ್ ಆಗುತ್ತಾನ ಮುಂದ ಯಾಕೆ ಪರ್ಮಿಷನ್ ಎದಕ್ಕೆ ಕೇಳಕ್ಕೆ ಯಾಕೆ ಹೋಗ್ತೀರಿ? ನೋಡು, ನಾವು ಜೈಲಿಗೆ ಎಷ್ಟು ಮಂದಿನ ಹಾಕ್ತಾರೆ ನೋಡು. ಇವ್ರು ಇವ್ರು ಇದು ಐದು ಸಲ ದಿನ ಒದರ್ತಾರಲ್ಲ, ಅವ್ರಿಗೇನಾದ್ರು ನೀವು ಕೇಳ್ತೀರ? ದಿನ ಪಾಕಿಸ್ತಾನ ಚೀನಾ ವಿರುದ್ಧ ಮಾಡ್ಬೇಕಂತ ಇಲ್ಲಿ ದೇಶ ನಾವು ದೇಶದ್ರೋಹಿಗಳದಾವ, ಇವ್ರನ್ನ ಕಂಟ್ರೋಲ್ ಮಾಡ್ಬೇಕು. ಇಲ್ಲಿ ಪೊಲೀಸರು ಮಾಡ್ಬೇಕು, ಅಲ್ಲಿ ಸೈನಿಕರು ಮಾಡ್ಬೇಕು. ಪೊಲೀಸರು ಸೈನಿಕರು ಅದಾದ ನಾವು ಸುರಕ್ಷಿತವಾಗಿ ಇವತ್ತ ಕೇಸರಿ ಹಾಕೊಂಡು ಗಣಪತಿ ಪುಸ್ತಕ. ಅದಕ್ಕೆ ಇಲ್ಲಿ ಸೇರಿದಂತ ಎಲ್ಲ ನನ್ನ ಯುವಕರೇ, ತಂದೆ ತಾಯಂದ್ರೆ, ಹಿರಿಯರೇ, ಇವತ್ತು ದೇಶದಲ್ಲಿ ಹಿಂದೂ ಸನಾತನ ಧರ್ಮದ ಒಂದು ದೊಡ್ಡ ಚರ್ಚೆ ಈಗಾಗಲೇ ದಯಾಸಾಗರ್ ಪಾಟೀಲ್ ಹೇಳೋದು ನೋಡಿ. ಸನಾತನ ಅನ್ನುವಂಥದ್ದಕ್ಕೆ ಅಂತ್ಯ ಇಲ್ಲ. ಎಲ್ಲಿಂದ ಪ್ರಾರಂಭ ಆಯ್ತು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಮತ್ತು ಅಂಥದನ್ನ ಇವ್ರು ನಾಶ ಮಾಡ್ತೇನೆ ಅಂತಾರ. ಎಷ್ಟು ಮಂದಿ ಮಕ್ಕಳು ಬಂದು ಹೋಗ್ಯಾರ ನಾಶ ಮಾಡೋರು ಈ ದೇಶನಾಗ. ಮೊಹಮ್ಮದ್ ಗೋರಿ, ಮೊಘಲರು, ಅಕ್ಬರ, ಔರಂಗಜೇಬ, ಟಿಪ್ಪು ಸುಲ್ತಾನ, ಶಹಜಾನ, ಅವ್ರು ಏನು ಹೆಸರುಗಳು ಎಷ್ಟು ನೋಡ್ರಿ ಅವು, ಬಾಬರ, ಹುಮಾಯೂನ, ಇವ್ರೆಲ್ಲ ನಮ್ಮ ದೇಶದ ಧರ್ಮ ನಾಶ ಮಾಡ್ಬೇಕು, ಸಂಸ್ಕೃತಿ ನಾಶ ಮಾಡ್ಬೇಕು ಅಂತ ಅವತ್ತಿನ ಪ್ರಯತ್ನ ಮಾಡಿ ಮಾಡಿ ಮುಂದೆ ಬ್ರಿಟಿಷರು ಬಂದು ಆಳಿದ್ರು, ಅವ್ರದ್ದು ಆಗಲಿಲ್ಲ. ಇಷ್ಟೆಲ್ಲ ಆದ ಮ್ಯಾಗ ಈಗ ಚಿಳ್ಳಿ ಮಿಳ್ಳಿಗಳು ನಾಶ ಮಾಡ್ತೀವಿ. ಇದು ಡೆಂಗು ಅದ, ಇದು ಏನದು ಏಡ್ಸ್ ಇದ್ದಂಗ, ಕುಷ್ಠರೋಗ ಇದ್ದಂಗ. ಒಂದು ಧರ್ಮದ ಬಗ್ಗೆ ಇಷ್ಟು ಹಗುರವಾಗಿ ದೇಶದಲ್ಲಿ ಮಾತಾಡಕತ್ತ. ಅದು ಈ ದೇಶದ ಸುಭದ್ರವಾಗಿ ಒಬ್ಬ ನರೇಂದ್ರ ಮೋದಿ ಅವರು ಇದ್ದಂತ ಕಾಲದಲ್ಲಿ ಇವ್ರು ಮಾತಾಡಕತ್ತಾರ ಲೆಕ್ಕಾಚಾರ. ಅವ್ರ ಮುಂದಿನ ಉದ್ದೇಶನೇ ಅದೇ ಇದೆ, ಸನಾತನ ಧರ್ಮವನ್ನ ನಾಶ ಮಾಡ್ತೀವಿ ಅನ್ನುವಂಥದ್ದು. ಈ ಭೂಮಿ ಮ್ಯಾಗ ಯಾರು ಹುಟ್ಟಿಲ್ಲ, ಏನು ಹುಟ್ಟುದು ಇಲ್ಲ. ಆ ದುರ್ದೈವ ಅಂದ್ರೆ ನಮ್ಮ ಜನ ಇನ್ನೂ ಜಾಗೃತರಾಗ್ಬೇಕಾಗಿ ಆಗಿದ್ರೆ ಸಾಕಷ್ಟು. ಒಳಗೊಮ್ಮೆ ಪುಕ್ಕಟಕ್ಕಿ ಕೊಟ್ಟುಕೊಳ್ಳೋಣ ಹಿಂಗಿದ್ದದ್ದು ಹಿಂಗ ಆಗ್ತದೆ.
ಒಮ್ಮೊಮ್ಮೆ ಮನಸ್ಸು ಮಾಡಿದ್ರ ಹೊಡೆದು ನಾವೆಲ್ಲ ನಾ ಎಂ ಪಿ ಇದ್ದೆ ಹತ್ತು ವರ್ಷ ಈ ಈ ಲೋಕಸಭಾ. ಅವಾಗ ಮೆಜಾರಿಟಿನೇ ಬರ್ತಿದ್ದಿಲ್ಲ ಯಾವ ಪಾರ್ಟಿಗೆ. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಪಾರ್ಟಿ ತೊಗೊಂಡು ಪಾರ್ಟಿ ವಾಜಪೇಯಿ ಅವರಾಗಲಿ, ಹಿಂದೆ ಮೊರಾರ್ಜಿ ಭಾಯಿ ದೇಸಾಯಿ ಅವರಾಗಲಿ ಎಲ್ಲ ಹಿಂಗೆ ಇದ್ರು. ದೇಶದ ಜನ ಒಮ್ಮೆ ಮನಸ್ಸು ಮಾಡಿದ್ರೆ ಪೂರ್ಣ ಬಹುಮತದ ಸರ್ಕಾರಿ ದೇಶನಾಗ ಕೊಡ್ತಾರ ಅನ್ನೋದನ್ನು ಒಂದು ಸಾಬೀತನ್ನ ಈ ದೇಶದಲ್ಲಿ ಎರಡು ಚುನಾವಣೆಯಲ್ಲಿ ನೀವೆಲ್ಲ ಮಾಡಿದ್ರಿ. ಅದಕ್ಕನೇ ಭಾರತ ಇವತ್ತು ಜಗತ್ತಿನ ಐದನೇ ಆರ್ಥಿಕ ರಾಷ್ಟ್ರ ಆಗ್ಲಿಕ್ಕೆ ಸಾಧ್ಯ ಆಗಿದೆ. ಮೊದಲೇ ಮಿಲಿಟರಿಯವರು ನಾವು ಕೇಳ್ರಿ, ನೀವು ನಿಮ್ಮ ಸೈನಿಕರಿದ್ದವ್ರು ಕೇಳ್ರಿ, ಮೊದಲು ಹೆಂಗಿತ್ತು ದೇಶದ ಪರಿಸ್ಥಿತಿ. ಅವ್ರ ಕೈಯಾಗ ಎ ಕೆ ಫಾರ್ಟಿ ಸೆವೆನ್ ಇರ್ತಿತ್ತು, ಹೊಡಿಯೋ ಆರ್ಡ್ರೇ ಇಲ್ಲ. ಅವ್ರು ಕಲ್ಲು ಒಗಿತಿದ್ರು, ನಮ್ಮ ದೇಶಕ್ಕೆ ಬಾಯಿ ಬಂದಂಗೆ ಬೈತಿದ್ರು, ಸೈನಿಕರಿಗೆ ನಾಯಿಗಳೇ ಗೋ ಬ್ಯಾಕ್ ಇಂಡಿಯನ್ ಡಾಗ್ಸ್ ಹತ್ತಿದ್ರು. ಕಲ್ಲು ಹೊಡ್ಸೋಂದ್ರೂ ಮಿಲಿಟರಿಯವರು ತಮ್ಮ ಕೈಯಾಗಿರುವಂಥ ಆಯುಧವನ್ನ ಉಪಯೋಗ ಮಾಡಲಿಕ್ಕೆ ಅಧಿಕಾರ ಕೊಡ್ತಿರ್ಲಿಲ್ಲ. ಈ ಹತ್ತು ವರ್ಷದಲ್ಲಿ ಅದೇ ಸೈನಿಕರನ್ನ ನೀವು ಕೇಳ್ರಿ, ಅವ್ರು ಹೇಳ್ತಾರೆ, ಒಂದಕ್ಕೇನಾರ ನಮ್ಮ ಸೈನಿಕರಿಗಾದ್ರೆ ಹತ್ತು ಹೊಡಿ ಆರ್ಡರ್ ನಮ್ಗೆ ಕೊಟ್ಟಾರೆ ಇವತ್ತು. ಅದಕ್ಕನೇ ದೇಶನಾಗ ಇವತ್ತು ಭಯೋತ್ಪಾದನೆ ಶಿರಸ್ತೇದಾಗ್ತಿತ್ತು. ಇವತ್ತ ಒಂದು ನ್ಯೂಸ್ನಾಗ ಹೇಳಕತ್ತಿದ್ರು, ಮೊದಲಿನ ಭಾರತ ಇಲ್ಲ ಈಗ, ಭಾರತ ಬಹಳ ಬದಲಾವಣೆ ಆಗಿದೆ. ಭಾರತ ಚೀನಾಕ್ಕೂ ಅಂಜುದಿಲ್ಲ, ಪಾಕಿಸ್ತಾನಕ್ಕೂ ಅಂಜುದಿಲ್ಲ. ಮೊನ್ನೆ ನೀವು ನೋಡಿದ್ರಲ್ಲ ಜಿ ಟ್ವೆಂಟಿ ಏನಿತ್ತಲ್ಲಿ ಸ್ಲೋಗನ್ನು, ವಸುದೇವ ಕುಟುಂಬಕಂ, ಜಗತ್ತೇ ಒಂದು ಕುಟುಂಬ ಇತ್ತು ನಂಬದಂತ ಧರ್ಮ ಜಗತ್ತಿನಾಗ ಯಾವ್ದಾದ್ರು ಅದು ಹಿಂದೂ ಧರ್ಮ, ಅದು ಸನಾತನ ಧರ್ಮ. ನಾವೆಂದೂ ಮತ್ತೊಬ್ಬರ ಮತಾಂತರ ಮಾಡಬೇಕು, ಮತ್ತೊಬ್ಬರ ಹೆಣ್ಮಕ್ಳ ಲವ್ ಜಿಹಾದ್ ಮಾಡಬೇಕು ಎಂದೂ ನಮ್ಮ ಗುರುಗಳು, ನಮ್ಮ ಸಂತ ಮುನಿಗಳು ನಮ್ಗೆಲ್ಲ ಏನ್ ಕಲಿಸಿದ್ದು, ಸ್ವಾಮಿಗಳು ಏನ್ ಕಲಿಸಿದ್ದು, ಶರಣರು ಏನ್ ಕಲಿಸಿದ್ದು ಅಂದ್ರೆ ಎಲ್ಲರೂ ಕೂಡ ಪ್ರೀತಿಯಿಂದ ಇರಬೇಕು, ವಸುದೇವ ಕುಟುಂಬ ಇರಬೇಕು, ಅಣ್ಣತಮ್ಮರಂಗೆ ನೋಡ್ಬೇಕಂತ ಹೇಳಿ ನಮ್ಗೆ ಕಲಿಸಿದ ಸಂಸ್ಕಾರ. ಆ ದುರ್ದೈವ ಏನಂದ್ರ, ನಾವಿಷ್ಟು ವಿಶಾಲ ಹೃದಯದ ಇರುವಂತಹ ಸನಾತನ ಧರ್ಮ ಇದು ಲಿಬರಲ್. ಇದು ಅಂದ್ರೇನು, ಎಲ್ಲ ನೀವು ದೇವ್ರ ಪೂಜೆ ಮಾಡ್ರಿ ಅಥವಾ ಬಿಡ್ರಿ, ನೀವು ನಾಸ್ತಿಕರಾಗ್ರಿ ಅದಕ್ಕೂ ವಿರೋಧಿಲ್ಲ, ಆಸ್ತಿಕರಾಗ್ರಿ ಅದಕ್ಕೂ ವಿರೋಧಿಲ್ಲ. ಮತ್ತೊಂದು ಧರ್ಮವನ್ನು ಹಾಳು ಮಾಡ್ಬೇಕು ಅನ್ನುವಂಥದ್ದು ನಮ್ಮಲ್ಲಿ ನಮ್ಮ ಯಾವ ಗುರುಗಳು ಯಾರ ಪ್ರವಚನದಾಗೂ ಯಾವ ಪುರಾಣದಾಗೂ ಹೇಳುವುದಿಲ್ಲ. ಆದರೂ ಸಹ ಈ ದೇಶದಲ್ಲಿರುವಂತಹ ಕೆಲವೊಂದು ರಾಜಕಾರಣಿಗಳು ಕೆಲವೊಂದೇ ಧರ್ಮದವರನ್ನ ಖುಷಿ ಪಡಿಸಲಿಕ್ಕೆ ಸನಾತನ ಧರ್ಮವನ್ನು ಇವತ್ತು ಅಪಮಾನ ಮಾಡುವಂಥದ್ದು ಈ ದೇಶದಾಗ ನಡೆದದ್ದು. ಇದಕ್ಕೆ ಉತ್ತರ ಎಲ್ಲಿ ಕೊಡಬೇಕು? ಮೊದಲಿನಂಗ ನಾವೇನು ಹೋಗಿ ಕತ್ತಿ ಡಾಲ ಹಿಡ್ಕೊಂಡು ಯುದ್ಧ ಮಾಡುವ ಅವಶ್ಯಕತೆ ಇಲ್ಲ.
ಈಗ ನಾವೇನು ಏಕೆ ಪಾರ್ಟಿ ಸೆವೆನ್ ತಗೊಂಡು ನಿಂತಿರೋ ಅವಶ್ಯಕತೆ ಇಲ್ಲ. ಯಾರು ನಮ್ಮ ಸನಾತನ ಧರ್ಮವನ್ನ ಭಾರತ, ಇವತ್ತು ಭಾರತ ಇವತ್ತು ಇಂಡಿಯಾ ಅಲ್ಲ, ಇದು ಇಂಡಿಯಾ ಇಂಡಿಯಾ ಅಂತ ಬರ್ಕೋತಾರೆ. ಇಂಡಿಯಾ ನಮ್ಮ ದೇಶದ ಹೆಸರನ್ನೇ ಇಲ್ಲ. ಭರತ ಆಳದ ಅಂತೇಳಿ ಭಾರತ ಭರತನ ವಂಶ ಆಳಿದ್ದಕ್ಕಾಗಿ ಭರತ ಹೋಗಿದ್ದು ಭಾರತ ಆಗಿದ್ದು ಹೊರತು ಇವತ್ತು ಈ ದೇಶದಲ್ಲಿ ನಾವು ಏನು ನಮ್ಮ ಕೈಯಾಗ ಒಂದು ದೊಡ್ಡ ಅಸ್ತ್ರ ಇದೆ. ಎಲ್ಲ ಪ್ರತಿಯೊಬ್ಬ ಈ ದೇಶದಲ್ಲಿ ಹುಟ್ಟಿದಂತ ಪ್ರತಿಯೊಬ್ಬ ವ್ಯಕ್ತಿಗೂ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಅಸ್ತ್ರ ಕೊಟ್ಟ. ಅದೇನಂದ್ರೆ ವೋಟ್, ಮತ. ನೀವು ಮತ ಹಾಕೋದು ಅಷ್ಟೇ ಕೆಲಸ, ಮ್ಯಾಗ್ ಮಾಡೋದು ನಮ್ಮ ಕೆಲಸ. ಅದು ಹೆಂಗೆ ಇಡ್ಬೇಕು ಇಂಡಿಯಾದಾಗ? ನಾವು ಈಗ ಎಲ್ಲ ಕಡೆ ಇಡ್ಲಕತ್ತೇವಲ್ಲ. ಬಿಜಾಪುರ್ನಾಗ ಮೊದಲು ಹಿಂಗೆ ಇತ್ತು. ಈ ಬಿಜಾಪುರ್ನಾಗ ಮೊದಲು ನೀವು ಎಲ್ಲಿ ಗಣಪತಿ ಕೂಡ್ಸಿದ್ರೆ ಇನ್ನ ಈಗ ಒಂದು ಯಾವುದೋ ಊರಾಗ ಅವ್ರು ಬಂದಿದ್ರು, ನಮ್ಗೆ ಡಿ ಜೆ ಪರ್ಮಿಷನ್ ಕೊಡಲ್ಲ ಯಾರ. ಯಾಕೆ ಪರ್ಮಿಷನ್ ಎದಕ್ಕೆ ಕೇಳಕ್ಕೆ ಯಾಕೆ ಹೋಗ್ತೀರಿ? ನೋಡು, ನಾವು ಜೈಲಿಗೆ ಎಷ್ಟು ಮಂದಿನ ಹಾಕ್ತಾರೆ ನೋಡೋಣಪ್ಪ. ಇವರು ಧರ್ಮಸ್ಥಳ ಅಡ್ಡಾಡೋದು ಬಂದ್ಬಿಡುದು. ಎಷ್ಟು ದಿವಸ ಎಷ್ಟು ಸಲ ಧರ್ಮಸ್ಥಳಕ್ಕೆ ಹೋಗಿ ಬರೋದಿರಿ? ಫ್ರೀ ಮಾಡಿದ್ರೆ ಎಲ್ಲ ಫ್ರೀ, ಎಲ್ಲಿ ತನಕ ಫ್ರೀ ಗುರ್ತೈತೇನು? ಲೋಕಸಭಾ ಎಲೆಕ್ಷನ್ ಆಗುತ್ತಾನ ಮುಂದ ಇವ್ರ ಜೈಲ್ ಕೆಪಾಸಿಟಿ ಎಷ್ಟೈತಿ? ಬಿಜಾಪುರ ದರ್ಗಾ ಜೈಲ ಒಂದು ಹಜಾರ್ ಮಂದಿನ ಹಾಕ್ಬೋದು. ಹದಿನೈದು ಮಂದಿ ಹದಿನೈದು ನೂರ ಆದ್ರೆ ಎಲ್ಲಿ ಹಾಕೋರು ಅದಾರ? ಒಂದು ಶಾಲೆಗೆ ಹಾಕ್ತಾರೆ. ನಾವು ಅಂಜಿ ಅಂಜಿ ಜೈಲಿಗೆ ಹಾಕ್ತಾರೆ, ಅರೆಸ್ಟ್ ಮಾಡ್ತಾರೆ, ಪೊಲೀಸ್ ಮಾಡ್ತಾರೆ, ಹೊಡೆಲಕ ಬಡಿಯಲಕ ನೀವು ತಲೆ ಕೆಡ್ಸ್ಕೊಬೇಡ. ಇಲ್ಲಾಂದ್ರೆ ಏನಾಗ್ತದೆ ನೋಡ್ರಿ, ನಮಗೆಲ್ಲಾನು ಕಾನೂನು ಅವ್ರು ಕಳಿಸ್ತಾರೆ ಪೊಲೀಸ್ ಇಲಾಖೆ D G I G P, ಐದೇ ಜನ ಗಣಪತಿಯನ್ನು ತರಬೇಕು, ಕೇವಲ ಭಜನೆ ಮಾಡಬೇಕು, ಹೆಚ್ಚು ಕರ್ಕಶವಾದ ಶಬ್ದಗಳು ಹೊರಬರಬಾರದು. ಇದು ಐದು ಸಲ ದಿನ ಒದರ್ತಾರಲ್ಲ, ಅವ್ರಿಗೇನಾದ್ರು ನೀವು ಕೇಳ್ತಾರೆ? ಸುಪ್ರೀಂ ಕೋರ್ಟ್ ಬರೇ ಹಿಂದೂ ಗಜಾನನ ಮಂಡಳಿಗಳಿಗೆ ಅಷ್ಟೇ ಸುಪ್ರೀಂ ಕೋರ್ಟ್ ಹೇಳಿಲ್ಲ. ದಿನ ಏನು ಒದರ್ತಾರಲ್ಲ ಅವರು ಇಟ್ಟೇ ಪ್ರಮಾಣದಾಗ ಒದರ್ದ್ರ ಬದ್ ಒದರ್ಬೇಕಂತ ಹೇಳ್ಯಾರ. ಅದನ್ನ ಬಿಟ್ಟಾರ. ನಾವು ಎಲ್ಲಾ ಕೂಡಿ ಗಣೇಶ ಚೌತಿಗೆ ಐದು ದಿವಸ ಬೇರೆ ಏಳು ದಿವಸ, ದೇವಿ ಒಳಗೊಂದು ಒಂಬತ್ತು ದಿವಸ ಇಟ್ಟಕ್ಕೆ ಈ ದೇಶನಾಗ ಇಟ್ಟು ಕಾನೂನು. ಇದು ಒಮ್ಮೆ ನಮ್ಮದೇ ಸರ್ಕಾರ ಇತ್ತು, ಬೊಮ್ಮಾಯಿ ಸಾಹೇಬರು ನಮ್ಮ ಮುಖ್ಯಮಂತ್ರಿ ಇದ್ರು. ಅವಾಗ ಕರೋನಾ ಗಿರೋನಾ ಬಂದು ಎರಡು ವರ್ಷ ನಾವು ಗಣಪತಿ ಸರಿಯಾಗಿ ಮಾಡಿರಲಿಲ್ಲ. ಮೂರನೇ ವರ್ಷ ಗಣಪತಿ ಪರ್ಮಿಷನ್ ಕೊಟ್ರು. ಹೆಂಗೆ ಕೊಟ್ರು ಅಂದ್ರೆ ಒಂದು ದಿವಸ ಕುಂಡ್ರಿಸ್ಬೇಕಾಗ್ತದೆ, ಐದೇ ಮಂದಿ ಗಣಪತಿ ತರಬೇಕು, ಗಣಪತಿ ಸೈಜ್ ಇಷ್ಟೇ ಇರಬೇಕು, ಯಾರು ಕುಣಿಬಾರ್ದು, ಹಿಂಗ ಹಿಂಗ ಮಾಡಬಾರ್ದು, ಹಿಂಗೆ ಹೋಗ್ಬೇಕು. ನಾ ಕೇಳಿದೆ ಬೊಮ್ಮಾಯಿಯವ್ರಿಗೆ, ಇದೇನು ಪಾಕಿಸ್ತಾನದಾಗ ಐತೇನ್ರಿ ನಮ್ದು ವ್ಯವಸ್ಥೆ?
ನಾವು ಹನ್ನೊಂದು ದಿವ್ಸ ಕುಂಡ್ರಸೋರಪ್ಪ. ನಮ್ಮ ದೇವ್ರ ಭಕ್ತಿ ಹೆಚ್ಚಾದ್ರೆ ಒಂದು ವರ್ಷ ಕುಂಡ್ರಸೋರು, ಏನ್ ಮಾಡೋದು? ನಾವು ಡಿ ಜೆ ಹಚ್ಚೋರು. ಐವತ್ತು ಸಾವಿರ ಮಂದಿ ಕೊಡೋರು, ನೀವು ಐದು ಮಂದಿ ಅಂದ್ರೆ ಐವತ್ತು ಸಾವಿರ ಕೂಡ್ತೀವಿ. ಅವ್ರು ಅಂದ್ರೆ ಬೊಮ್ಮಾಯಿ ಅವರು, ನಿಮ್ಮ ಡಿ ಜಿ ಐ ಜಿ ಹೇಳ್ರಿ ಬೊಮ್ಮಾಯಿ ಸಾಹೇಬ್ರ, ಇಲ್ಲ ಗೌಡ್ರ ಅವಕ್ಕೆ ಸುಮ್ಮ ಒಂದು ಕಳಿಸ್ಬೇಕಾಗ್ತದೆ ಕಳ್ಸೀವಿ, ನಿಮ್ಗೆ ಹೆಂಗೆ ಬರ್ತದೆ ಹಂಗೆ ಗೊತ್ತಿಲ್ಲ. ನಾ ಬಿ ನಾ ನಾ ಬಿಜಾಪುರ ಎಸ್ ಪಿ ಅವ್ರಿಗೆ ಹೇಳ್ಬಿಡ್ತೀನಿ, ಏ ಅವ್ರು ಏನು ಯತ್ನಾಳ್ ಗೌಡ್ರು ಏನು ಹೇಳ್ತಾರೆ ಹಂಗೆ ಮಾಡ್ತಾರೆ. ಹಿಂಗಾಗಿ ನಮ್ಮ ಬಿಜಾಪುರ್ನಾಗ ಯಾವುದು ಪರ್ಮಿಷನ್ ತಗೋದು ನಾವು ಹಿಂಗೆ ಬುಕ್ ಹಾಕಿನೇ ಮೊದಲ ಒಂದು ಪರ್ಮಿಷನ್ಗೆ ಮೂರು ಸಾವಿರ ರೂಪಾಯಿ ಕೊಡ್ಬೇಕಾಗ್ತಿತ್ತು. ಎಸ್ಕಾಮ್ದಾಗ ತುಂಬಬೇಕು, ಅಲ್ಲಿ ಮ ಕಾರ್ಪೊರೇಷನ್ದಾಗ ತುಂಬಬೇಕು, ಅಲ್ಲಿನ ಮ್ಯಾಗಿನ ಖರ್ಚು ಅದನ್ನ ಪರ್ಮಿಷನ್ ತಂದು ಕೊಡುವ ಏಜೆಂಟ್ರು ಇದ್ರು ಬಿಜಾಪುರದಾಗ. ಆ ಗಾಂಧಿ ಚೌಕ್ ಪೊಲೀಸ್ ಸ್ಟೇಷನ್ ಮುಂದೆ ಟೇಬಲ್ ಕುರ್ಚಿ ಹಾಕೊಂಡು ಕೊಟ್ರು ಅವ್ರು. ಅವ್ರು ಒಂದು ಒಂದು ಗಣಪತಿ ಒಂದು ಸಾವಿರ ರೂಪಾಯಿ ಅವ್ರು ಬೆಣ್ಣೆ ಹೊಡೆದು ಪುನಾಕ ಹೋಗೋರು ಅವ್ರು ಚೈನಿ ಹೊಡಿಲಕ್ಕ. ಅಲ್ಲಿ ಗಣಪತಿ ನೋಡ್ತೀವಿ ಅಲ್ಲಿ ಹೋಗಿ ಬರೋ ಮುಂದೆ ಎರಡು ಹಚ್ಕೊಂಡು ಬಂದ್ಬಿಡೋರು. ಅದು ಒಂದು ಕಂಪನಿ ಇತ್ತು ಬಿಜಾಪುರ್ನಾಗ. ಮನೆ ಎರಡು ಎಲೆಕ್ಷನ್ದಾಗ ವಿರುದ್ಧ ಮಾಡಿ ಮಾಡಿ ಸೋತು ಮೊನ್ನೆನೂ ಏ ನಾನು ವಿರುದ್ಧ ಎಲೆಕ್ಷನ್ ಎಷ್ಟು ಮಂದಿ ಬೆಂಗಳೂರಿನಿಂದ ರೊಕ್ಕ ಬತ್ತು, ಬೆಳಗಾವಿನಿಂದ ಬತ್ತು, ಬೀಳಗಿ ಒಬ್ಬ ಮಹಾನ್ ಕೈಗಾರಿಕಾವ ಉದ್ಯಮಿ ಮತ್ತು ಮಾಜಿ ಮಂತ್ರಿ ಅವ ಕೊಟ್ಟು ಕಳ್ಸ, ಕಡೆಗೆ ಅವನೇ ಹೋಗಿ ಡಬ್ಬ ಬಿದ್ದ. ಆದ್ರೆ ಇದು ಯಾಕೆ ಬಿಜಾಪುರ ಇವತ್ತು ನಮ್ಮ ಕೈಯಾಗನೇ ಉಳಿತು ಬಿಜಾಪುರ? ಸನಾತನ ಧರ್ಮವನ್ನು ರಕ್ಷಣೆ ಮಾಡೋದಕ್ಕಾಗಿ ಇವತ್ತು ಬಿಜಾಪುರ ನಗರದಾಗ ಸೋಲ್ಸ್ಬೇಕಂತವ್ರು ಹೋದ್ ಸಲ ಬಂದಕ್ಕಿಂತ ಎರಡ್ ಸಾವಿರ ಲೀಡ್ ಹೆಚ್ಚಾಯ್ತು. ಒಂದು ಹದಿನೈದು ಕೋಟಿ ರೂಪಾಯಿ ಬತ್ತು ಹೊರಗಿಂದ ನಾನು ಕೆಡಲಕ್ಕ ಬರ್ಲಿಲ್ಲ. ಎಲ್ಲ ಡಾಬಾಗಳು ಫುಲ್, ದಾರು ಅಂಗಡಿ ಫುಲ್, ಚೈನಿ ಹೊಡಿರ್ತದ ನಾನು ಹೊಡ್ರಿ ಹದಿನೈದು ಕೋಟಿ ಯಾರ್ಯಾರ ಮನ್ಯಾಗ ಇಟ್ಕೊಂಡ್ ಕೂತಾರ ಹುಡುಕಿಗಳು. ದಿವಸ ಒಂದು ಸಟಕ್ಕ ತೆಗೆದು ರಾತ್ರಿ ಒಂದು ಪ್ಯಾಕ್ ಕುಡಿದು ಮಕ್ಕೊಂಡ್ಬಿಡ್ತಾರೆ. ಯಾವನು ಇಟ್ಟು ಉರುತ್ ಮಾಡಿದ್ರೆ ಹೆಂಗೆ ಆರ್ಸಿ ಬಂದ ಅವ್ರು ಕೇಳ್ತಾರೆ. ಇದೆಲ್ಲ ಶಕ್ತಿ ಎದ್ರದಪ್ಪ ಅಂದ್ರೆ ನಾ ಆರ್ಸಿ ಬರ್ಲಕ್ಕ ಕಾರಣ ಅಂದ್ರೆ ಸನಾತನ ಹಿಂದೂ ಧರ್ಮದ ಜನ ಒಂದಾಗಿ. ಸನಾತನ ಧರ್ಮ ಎಂದ ನಾಶ ಅಂತ ಹೇಳ್ತಾರಲ್ಲ, ಅಂದ ಸಂವಿಧಾನ ಸಹ ಈ ದೇಶದಲ್ಲಿ ಉಳಿದಿಲ್ಲ. ಇದು ತಲೆಗಿಟ್ಟು ಸನಾತನ ಧರ್ಮದ ಅಂತೇಳಿನೇ ಇವತ್ತು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸಂವಿಧಾನ ಗೌರವ ಕೊಡೋರು ನಾವು. ನೀವು ಕೇಳ್ರಿ ಅವ್ರಿಗೆ, ನೀವು ಸಂವಿಧಾನ ಹೆಚ್ಚೋ ನಿಮ್ಮ ಕುರಾನ್ ಹೆಚ್ಚೋ ಅಂತ ಕೇಳ್ರಿ, ಉತ್ತರ ಏನು ಕೊಡ್ತಾರೆ ಗೊತ್ತೈತೆ? ನಾವು ಕುರಾನ್ ದೊಡ್ಡದಂತ ಹೇಳ್ತಾರೆ. ನಾವು ಹಿಂದೂಗಳಿಗೆ ನಾವು ಕೇಳ್ರಿ, ನಮ್ಮ ದೇಶ ದೊಡ್ಡದಂತ ಹೇಳ್ತೀವಿ ನಾವು. ದೇಶ ಮೊದಲು, ಅಲ್ಲಿಂದ ನನ್ನ ಧರ್ಮ ಅಂತ ಹೇಳ್ತೀವಿ. ಇದು ನಮ್ಮ ಸಂಸ್ಕಾರ, ಇದು ನಮ್ಮ ಕಲಿಸಿದಂಥವ್ರು, ಇದು ನಮ್ಮ ನಮ್ಮಲ್ಲಿ ನಮ್ಮ ದೇಶದ ಬಗ್ಗೆ, ಭಾರತದ ಬಗ್ಗೆ ನಾವು ಇವತ್ತು ಇಷ್ಟು ಶಕ್ತಿಶಾಲಿಯಾಗಿ ಇವತ್ತು ವರ್ಲ್ಡ್ದ ಮೂರನೇ ಮಿಲಿಟ್ರಿ ಇದೆ ನಮ್ದು. ಮೊದಲಿನ ಯಾರು ಬಂದು ಅಂಜಿಸ್ತೀನಿ ಕೊಂಜಿಸ್ತೀನಿ ಅದೆಲ್ಲ ಹೋಯ್ತಿ. ಈ ಪಾಕಿಸ್ತಾನದ ಗುದ್ದಿ ಹೊಡೆದು ಹೊರಗೆ ತೆಗಿಯಂಗ ಶಕ್ತಿ ಭಾರತಕ್ಕಿದೆ, ಅದು ನರೇಂದ್ರ ಮೋದಿ ಅವರಿಂದ. ಅದು ಇರ್ಲಿಲ್ಲ ಅಂದ್ರೆ ನಮ್ಮ ದೇಶದ ಚೀನಾದವ್ರು ಹೆಂಗ್ ಬೇಕಾದಂಗೆ ಹೊಡೆದು ಹೋಗ್ತಿದ್ರು. ಪಾಕಿಸ್ತಾನದವ್ರು ನಮ್ಮ ಸೈನಿಕರು ಪೊಲೀಸರು ರುಂಡ ಕತ್ತರಿಸಿ ಚೀಲ್ನಾಗ ಹಾಕಿ ಕಳಿಸ್ತಿದ್ರು. ಏನು ಏನ್ ನಮ್ದೇನು ಸವಾಲ್ ಹಾಕ್ತಿದ್ರು. ಇವತ್ತೈತೆ ನಂಗೆ ಪರಿಸ್ಥಿತಿ. ಒಂದ್ ಏನಾರು ದಾಂಧಲೆ ಆಯ್ತಂದ್ರೆ ಪಾಕಿಸ್ತಾನ ಪೂರ್ತಿ ಅಲರ್ಟ್ ಆಗಿರ್ತದೆ, ಯಾವಾಗ ತಂದು ಬಾಂಬ್ ಎಲ್ಲಿ ಹೋಗ್ತಾರೋ ಗೊತ್ತಿಲ್ಲ. ಈ ತಾನೇ ಸತ್ಯಾನಾಶ ಆಗಿ ಹೋಯ್ತದು. ಅಲ್ಲಿ ಮುನ್ನೂರು ರೂಪಾಯಿಕ ಲೀಟರ್ ಪೆಟ್ರೋಲ್, ಮುನ್ನೂರು ರೂಪಾಯಿಗೆ ಲೀಟರ್ ಹಾಲಾಗಿದೆ. ಇಲ್ಲಿ ಒಂದು ಐದು ರೂಪಾಯಿ ಹೆಚ್ಚಾದ್ರ ನೋಡ, ಗ್ಯಾಸಿನ ಒಂದು ಶಂಬರ್ ರೂಪಾಯಿ ಹೆಚ್ಚಾದ್ರ ಗ್ಯಾಸ್ ಪೂಜೆ ಮಾಡ್ತಾರೆ. ಇಲ್ಲಿ ಗ್ಯಾಸ್ ಪೂಜೆ ಮಾಡಿ ಏನ್ ಮಾಡಿದ್ರಿ ಈಗ? ಇನ್ನ ದಯಾಸಾಗರ್ ಪಾಟೀಲ್ರು ಹೇಳಿದ್ರಲ್ಲ, ನೀರಾವರಿ ಆಗುದಿಲ್ಲ, ಇದನ್ನ ಬರೆದಿಟ್ಕೊಂಡ್ಬಿಡ್ರಿ. ಇಲ್ಲೇನಾರ ಬಂದು ಭಾಷಣ ಹೊಡಿಬೋದು ಅವ್ರು, ನೀರಾವರಿ ನಾ ಮಾಡ್ತೀನಿ ಹಂಗೆ ಮಾಡ್ತೀನಿ. ನೀರಾವರಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ, ರೊಕ್ಕನೇ ಇಲ್ಲ, ಒಂದು ರೂಪಾಯಿ ಇಟ್ಟಲ್ಲ ಈ ಸಲ ಕೃಷ್ಣಾ ಮೇಲ್ದಂಡೆ ಯೋಜನೆ ಬಜೆಟ್ನಾಗ. ನಾವು ನೋಡ್ತಿಲ್ಲ, ಈಗ ಮುಂದೆ ಕುಂಡಿರ್ತೀವಿ, ಎದುರಿಗೆ ಸಿದ್ದರಾಮಯ್ಯನವ್ರು ಹಿಂಗೆ ಡೈರೆಕ್ಟ್ ಕೂತಿರ್ತೀವಿ. ನಾ ಕೇಳಿದ ಒಂದ್ ರೂಪಾಯಿನೂ ಬಜೆಟ್ನಾಗಿಲ್ಲ, ಈ ನೀರಾವರಿಗೆ ಎರಡ್ ಸಾವಿರ ಕೋಟಿ ಎಲ್ಲಿದು ಎಲ್ಲಿ ಐತಿ? ಹತ್ತು ಹೊಂಟ್ರ ಹಾಕಿ ಹತ್ತು ಹೊಂಟ್ರ
ಬಸ್ ಎರಡು ಸಾವಿರ ರೂಪಾಯಿ ಬಸ್
ಬಸ್ನಾಗ ಹೋಗುದು, ಧರ್ಮಸ್ಥಳ ಅಡ್ಡಾಡೋದು, ಬಂದ್ಬಿಡುದು. ಎಷ್ಟು ದಿವಸ ಎಷ್ಟು ಸಲ ಧರ್ಮಸ್ಥಳಕ್ಕೆ ಹೋಗಿ ಬರೋದ್ರಿ? ಫ್ರೀ ಮಾಡಿದ್ರೆ ಎಲ್ಲ ಫ್ರೀ, ಎಲ್ಲಿ ತನಕ ಫ್ರೀ ಗುರ್ತೈತೇನು? ಲೋಕಸಭೆ ಎಲೆಕ್ಷನ್ ಆಗುತ್ತಾನ ಮುಂದೆ ಮುಂದೆ ಯಾವ ಫ್ರೀ, ಯಾ ನಾನೇ ಮುಖ್ಯಮಂತ್ರಿ ಆದ್ರೂ ಕುಡ್ದಾಗೋದಿಲ್ಲ, ಎಲ್ಲ ವಾಪಸ್ ಬರ್ಬೇಕು. ಯಾಕಂದ್ರೆ ಅಭಿವೃದ್ಧಿ ಆಗ್ಬೇಕಲ್ಲ, ನೀರಾವರಿ ಆಗ್ಬೇಕ ಬೇಡ. ಯಾಕಂದ್ರೆ ನೀವು ಹೇಳ್ಬಿಡ್ರಿ, ನನಗೆ ನಾನೇ ಮುಖ್ಯಮಂತ್ರಿ ಆದ್ರೆ ನಾ ಹೆಂಗೆ ಏನು ಘೋಷಣೆ ಮಾಡ್ತೀನಿ ಗೊತ್ತದನ? ಎಲ್ಲರಿಗೂ ತಿಂಗಳ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ. ರೋಡ್ ಕೇಳಬಾರ್ದು, ನೀರು ಕೇಳಬಾರ್ದು, ನೀರಾವರಿ ಕೇಳಬಾರ್ದು, ಕರೆಂಟ್ ಕೇಳಬಾರ್ದು. ಕಬಲಿದ್ರ ಇದನ್ನೇ ಘೋಷಣೆ ಮಾಡಿ ನಾಳೆ ಕೊಡ್ತೀನಿ, ಬರೀ ಹತ್ತು ಸಾವಿರ ತಗೋದು, ಆರಾಮಿದ್ಬಿಡು. ದುಡಿಬ್ಯಾಡ್ರಿ, ದುಃಖ ಪಡಬೇಡ್ರಿ, ಹೊಲಕ್ಕೂ ಹೋಗ್ಬೇಡ್ರಿ. ನಡೀತೈತೆ ನಮ್ಗೆ ಆ ಸಂಸ್ಕೃತಿ ಐತೆ. ಈಗೇನೋ ಮಜಾ ಅನ್ಸೈತೆ ನಿಮ್ಗೆ, ಹಾಕಿರಿ ಹಾಕ್ರಿ. ಆದ್ರೆ ದೇಶದ ಗ್ಯಾರಂಟಿ ಮಾತ್ರ ನರೇಂದ್ರ ಮೋದಿ ಅವ್ರನ್ನ ಬಿಟ್ಟರೆ ಈ ದೇಶಕ್ಕೆ ಏನೂ ಗ್ಯಾರಂಟಿನೇ ಇಲ್ಲ. ಇದು ಮಾತ್ರ ತಲೆಯಾಗಿಲ್ಲ.
ಇವತ್ತು ಸಂತರಂದ್ರೆ ಯಾರೋ ತಿನಾಗಿ ಹಾಡಾಡೋದು. ಸಿದ್ದೇಶ್ವರಪ್ಪ ಅವ್ರ ಅವ್ರದ್ದು ಹಾಡು ಕೇಳ್ಕೊಂಡು ಕಣ್ಣ ನೀರು ಬರ್ತಾವ ನಮಗೆ. ಯಾಕಂದ್ರೆ ನನ್ನ ಕೈಯಾಗನೆ ಸಿದ್ದೇಶ್ವರಪ್ಪ ಅವ್ರದ್ದು ಕೊನೆಯ ಏನವ್ರ ಶರೀರಕ್ಕೆ ತುಪ್ಪ ಹಚ್ಚಬೇಕಾಗಿದ್ದು ನಾನು ಎಂ ಬಿ ಪಾಟೀಲ್ರು ರಾಜಕಾರಣಿಗಳು ಇಬ್ಬರೇ. ಅವ್ರ ಶರೀರಕ್ಕೆ ಎಲ್ಲ ಸಾಧು ಸಂತರು ನನ್ನೂ ಕರೆದು ನನ್ನ ಕಡೆಯಿಂದನೂ ಅವ್ರ ಸೇವಾ ಮಾಡಿಸಿ ನಾವೇ ಮೊದಲು ಹೆಗಲು ಕೊಟ್ಟಾರ. ನಮಗೆ ಎಷ್ಟು ಪ್ರೀತಿ ಇತ್ತಂದ್ರೆ ಅವ್ರು ಹೇಳ್ತಿದ್ರು ಸಿದ್ದೇಶ್ವರಪ್ಪ ಅವರು, ಹಿಂಗೆ ಮಾತಾಡೋರು ಬೇಕು ಬಸ್ ನೋಡಿ, ನಿಮ್ಮಂಥವ್ರೊಬ್ರು ಇರ್ಬೇಕಂತ ಎಲ್ಲದಾಗ ಪ್ರಶ್ನೆ ಮಾಡೋರು ಬೇಕು. ಎಲ್ಲಾರು ಬರೀ ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡ್ಕೊಂಡ್ರ ಸಾಯೋದು ಯಾರು? ಜನ ಸಾಯ. ಹೋರಾಟಗಳು ಸಂಘರ್ಷ ಇವತ್ತೆಲ್ಲರೂ ಎಷ್ಟೋ ಅಣ್ಣಪ್ಪಣ್ಣವರು ನೀರಾವರಿ ಸಲ ಹೋರಾಟ ಮಾಡೋದು. ಅವಾಗ ನಮಗೆ ಬಂದಿದ್ದೀವಿ ಇಲ್ಲಿ ಪ್ರಶ್ನೆ ಮಾಡ್ಬೇಕು. ಯಾವ ಪಾರ್ಟಿ ಇದ್ರೆ ನಾನು ಹೊರಗೆ ಹಾಕದ್ರ? ನಾ ಮಾತಾಡಿದ್ದೆ ಇದು ಬಿದ್ದಾಗ ಅತಿವೃಷ್ಟಿ ಆದಾಗ ಕೇಂದ್ರದ ಕೇಳೋದಕ್ಕೇನು ತಪ್ಪು. ನಾವು ಎಲ್ಲಿವರೆಗೆ ಇವತ್ತು ನೀವು ನೀರಾವರಿ ಇದು ಇವತ್ತು ನೋಡ್ರಿ, ಅವತ್ತು ಎಷ್ಟು ದೊಡ್ಡ ಪ್ರಮಾಣದ ಒಂದು ಕಾರ್ಯಕ್ರಮ ಆಯ್ತು. ಇವತ್ತೆಲ್ಲಿ ಏನ್ ಕೆಲಸ ನಡೆದವ? ರೊಕ್ಕನೇ ಇಲ್ಲ. ಅದಕ್ಕ ಇವತ್ತು ದೇಶದ ಮುಂದೆ ಏನದ ಸನಾತನ ಧರ್ಮ, ಧರ್ಮನೇ ನಮ್ಗೆ ಉಳಿಸೋದು ಬಂದದ್ದು ಇಲ್ಲಿವರೆಗೆ. ಇವತ್ತು ನಮ್ಮ ದಯಾಸಾಗರ್ ಪಾಟೀಲ್ ಹೇಳ್ದಂಗ ನಿಮ್ಮಂತ ಲಕ್ಷಾಂತರ ಕೋಟ್ಯಾಂತರ ಇವತ್ತು ಯುವಕರು ಒಂದು ಕಾಲದಾಗ ಕೇಸರಿ ಹಾಕೋಲಿಕ್ಕೆ ಅಂಜುತ್ತಿದ್ರು, ನಾಚ್ತಿದ್ರು ಒಂದು ಕಾಲಕ್ಕೆ. ಇವತ್ತ ಕೇಸರಿ ಹಾಕೋದನ್ನೇ ಒಂದು ಸ್ವಾಭಿಮಾನದ ಸಂಕೇತ ಇವತ್ತು ನಮ್ಮ ದೇಶದಲ್ಲಿ ಇವತ್ತು ಹೋಗ್ತಾ ಇದ್ವಿ. ಅದಕ್ಕೆ ಕಾರಣ ಏನಂದ್ರೆ ಇವತ್ತು ನಮ್ಮ ಯುವಕರು ಇವತ್ತು ಬಹಳ ಬದಲಾವಣೆ ಆಗಿದೆ. ನಿನ್ನೆ ನಾವು ರಾಯಚೂರಿಗೆ ಹೋಗಿದ್ದೆ, ಅಲ್ಲಿ ಮಳೆ ಸಿಕ್ಕಾಪಟ್ಟೆ ಮಳೆ. ನಾವು ಹೋದ ಒಂದು ತಾಸು ಮ್ಯಾಗ ಮಳೆ ನಿಂತು ಎಲ್ಲ ಮಂದಿ ಹೋಗ್ಬಿಟ್ಟಿದ್ರು ಮನೆಗೆ. ನಾವು ಬಂದಿ ಒಂದು ಹತ್ತು ಮಿನಿಟ್ನಾಗ ಒಂದು ಹದಿನೈದು ಸಾವಿರ ಮಂದಿ ಸೇರ್. ಮೊನ್ನೆ ಹುಬ್ಬಳ್ಳಿ ಚೆನ್ನಮ್ಮ ಮೈದಾನಕ್ಕೆ ಹೋಗಿದ್ದೆ, ಒಂದು ಇಪ್ಪತ್ತೈದು ಸಾವಿರ ಜನ ಸಿದ್ದೆ. ಅದಕ್ಕೆ ನನ್ನ ಸಲುವಾಗಿ ಸೇರ್ಲಕ್ಕಲ್ಲದು ಹಿಂದುತ್ವ ಮತ್ತು ಸನಾತನ ಧರ್ಮಕ್ಕೆ ಇವತ್ತೇನು ಅಪಮಾನ ಆಗ್ತದೆ ಅದರ ಒಂದು ಭವಿಷ್ಯದಲ್ಲಿ ಇವತ್ತು ಜನ ಜಾಗೃತಿ ಆಗ್ಯಾರ. ಸನಾತನ ಧರ್ಮಕ್ಕೆ ಏನಾರು ಮುಟ್ಟಿದ್ರೆ ಆದ್ರೆ ಸನಾತನ ಧರ್ಮ ಯಾರು ರಕ್ಷಣೆ ಮಾಡಬೇಕು ಅವ್ರು ಬಾಯಿನೇ ಬಿಡಲಾಗ್ಯಾರ. ಒಂದು ನಾಲ್ಕೈದು ಸ್ವಾಮಿಗಳು ಬಿಟ್ರೆ ಉಳ್ಕಿದವ್ರು ಯಾರು ಬಾಯಿನೇ ಬಿಡಲಾಗ್ಯಾರ. ಕೆಲವೊಂದು ಸ್ವಾಮಿಗಳು ಅಂತೂ ದಿಲ್ಲಿಗೆ ಹೋಗ್ತಾರ, ನಮ್ಮ ಜಾತಿಯನ್ನು ಮುಖ್ಯಮಂತ್ರಿ ಮಾಡ್ರಿ, ನಮ್ಮ ಜಾತಿಯವನಿಗೆ ಎಮ್ ಎಲ್ ಎ ಟಿಕೆಟ್ ಕೊಡ್ರಿ, ನಮ್ಮ ಜಾತಿಯವನಿಗೆ ಮಂತ್ರಿ ಮಾಡ್ರಿ. ಆದ್ರೆ ನಿಮ್ಮನ್ನ ಹಾಕೊಂಡು ಕ್ಯಾಮಿ ಅರ್ಬಿಗೆನೆ ಸವಾಲ್ ಮಟ್ಟದಾಗನು ನೀವು ಗಪ್ ಕುಂಡ್ರಲಾಕತ್ತಿರಲ್ಲ, ನಿಮ್ಮಿಂದ ಏನ್ ನಿರೀಕ್ಷೆ ಮಾಡ್ಬೇಕು? ಇದು ಸ್ವಾಮಿಗಳಿಗೂ ನಾವು ಕೇಳ್ಬೇಕಾಗ್ತದೆ. ಯಾಕಂದ್ರೆ ಅವರು ಎಲ್ಲೆಲ್ಲೋ ಮುಲಾಜ್ನಾಗ ಅವ್ರಿಗೊಂದು ಹತ್ತು ಲ ಹತ್ತು ಲಕ್ಷ ಐವತ್ತು ಲಕ್ಷ ಮಠಕ್ಕೆ ಕೊಟ್ಟಿರ್ತಾರೆ. ಓಂ ನಮಃ ಶಿವಾಯ ಶ್ರೀ ಗುರು ಬಸವಾಲಿಂಗಾಯ ನಮಃ.
ಮುಂದೆ ಕ್ಯಾಮೇನೆ ಉಳಿಲ್ಲ ಅಂದ್ರೆ ನಿಮ್ಮ ಮಠ ಎಲ್ಲಿ ಉಳಿತದೆ? ಮೊನ್ನೆ ನಾ ತಿರ್ಗಾಕ್ ಹೋಗಿದ್ದೆ ನಿನ್ನೆ ಮೊನ್ನೆ, ನಮ್ಮ ಸಿದ್ದು ಸೌದಿ ಹೇಳಕತ್ತಿದ್ರು, ಅಲ್ಲಿ ಮಠ ಕಟ್ರಿ, ಗುಡಿ ಕಟ್ರಿ, ಫಂಡ್ ಕೊಡ್ರಿ ಅಂತಂದ್ರು. ಹೌದಪ್ಪ, ಎಲ್ಲ ಕೊಡ್ತೀವಿ, ಕಟ್ತೀವಿ. ನಾಳೆ ಸನಾತನ ಧರ್ಮನೇ ನಾಶ ಆದ ನಮಗೆ ಗುಡಿನೂ ಉಳಿದಿಲ್ಲ. ಇವ್ರು ನೋಡ್ಲಕತ್ತಿರಿ ದೇಶನಾಗ ಎಷ್ಟು ಗುಡಿಗಳು ನಾಶ ಆಗಿತ್ತು. ಏನೋ ಪುಣ್ಯಾತ್ಮರು ಆಯಾ ಕಾಲಕ್ಕೆ ಒಬ್ಬೊಬ್ರು ಹುಟ್ಟಿದ್ರ ಅಂತೇಳಿ ನಮ್ಮ ಸನಾತನ ಧರ್ಮ ಉಳಿತು. ಅವಾಗ ಮ ಮಹಾರಾಣಾ ಪ್ರತಾಪ, ಪೃಥ್ವಿರಾಜ್ ಚೌಹಾಣ, ಛತ್ರಪತಿ ಶಿವಾಜಿ ಮಹಾರಾಜ್ ಇವರೆಲ್ಲ ಹುಟ್ಟಿದ್ರು. ಅಹಿಲ್ಯಾಬಾಯಿ ಹೋಳ್ಕರ್ ಹಾಲ ಮತದ ಒಂದು ಹೆಣ್ಮಗಳು ಮೂರುವರೆ ಸಾವಿರ ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮಾಡಿ ಕಾಶಿ ವಿಶ್ವನಾಥನ ದೇವಸ್ಥಾನವನ್ನ ಪುನರ್ ನಿರ್ಮಾಣ ಮಾಡಿದಂತ ಹೆಣ್ಮಗಳು ಯಾರಪ್ಪ ಅಂದ್ರೆ ರಾಜಮಾತಾ ಅಹಿಲ್ಯಾಬಾಯಿ ಹೋಳ್ಕರ್, ಇಂದೂರಿನ ರಾಣಿ. ಆ ಹೆಣ್ಮಗಳು ಇಡೀ ದೇಶದಲ್ಲಿರುವಂತ ಮೂರುವರೆ ಸಾವಿರ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದ್ರು ಒಂದು ಹೆಣ್ಮಗಳು, ಹಾಲ ಮತದ ಹೆಣ್ಮಗಳು. ದೊಡ್ಡ ಸಾಮ್ರಾಜ್ಯ ಇಂದೂರಿನ ಸಾಮ್ರಾಜ್ಯ. ಹಿಂಗೆಲ್ಲ ಯಾವಾಗ ಯಾವಾಗ ಸಂತರು ಮಹಾಂತರು, ಸ್ವಾಮಿ ವಿವೇಕಾನಂದನಂತವರು, ಇಲ್ಲೇ ನಮ್ಮಲ್ಲಿ ಸಿದ್ದೇಶ್ವರಪ್ಪರು, ಹಿಂಗ ಅನೇಕರು ಆಯಾ ಕಾಲಕ್ಕೆ ಹೆಂಗ ಭಗವಂತ ಕೃಷ್ಣ ಹೇಳ್ತಾನ, ನಮ್ಮ ಧರ್ಮಕ್ಕೆ ಏನೇ ತೊಂದರೆ ಬಂದಾಗ, ಅಪಾಯ ಬಂದಾಗ ನಾನು ಒಂದೊಂದು ಬುದ್ಧ, ಬಸವ, ಅಂಬೇಡ್ಕರ್ ಅನ್ನುವಂಥದ್ದೇನು ಹೇಳ್ತಾರ, ಆಯಾ ಕಾಲದಲ್ಲಿ ಅವಶ್ಯಕತೆ ಬಿದ್ದಾಗ ಅವರೆಲ್ಲ ಹುಟ್ಟಿ ನಮ್ಮನ್ನೆಲ್ಲ ರಕ್ಷಣೆ ಮಾಡುವಂಥ ಕೆಲಸ ಇವತ್ತು ನಮ್ಮ ದೇಶದಾಗ ಆಗಿದೆ ಅಂತ ಹೇಳಿನೇ ನಾವು ಬಂಧುಗಳೇ ಸುರಕ್ಷಿತ ಇದೀವಿ. ಇವತ್ತು ಸ್ವಾಭಿಮಾನದಿಂದ ಜೀವನ. ಇವತ್ತೇನೇ ಮಾಡ್ಲಿ, ಇವ್ರೇನು ಕಾಯ್ದೆ ಮಾಡ್ತಾರೆ ಮಾಡ್ಲಿ, ಇವ್ರು ಏನ್ ಮಾಡ್ತಾರ ಇದಕ್ಕೆ ಉತ್ತರ ಕೊಡೋ ಕಾಲ ಇಪ್ಪತ್ನಾಲ್ಕಕ್ಕೆ ಐತಿ. ಅವಾಗ ಮಾತ್ರ ನಾ ಇಷ್ಟೇ ಹೇಳ್ತೀನಿ, ನಮ್ಮ ದೇಶ ಉಳಿಬೇಕಾದ್ರೆ ನಾನು ಮೊನ್ನೆ ಹೇಳಿದ್ದೇನೆ, ನಾವು ಯಾರ ಮೂರ್ತಿ ನೋಡಿ ಈ ಸಲ ನೋಡೋದಿಲ್ಲ. ನಮ್ಮದು ದೇಶ ಭಾರತ ಉಳಿಬೇಕು, ಸನಾತನ ಧರ್ಮ ಉಳಿಬೇಕು, ಹಿಂದುತ್ವ ಉಳಿಬೇಕು. ಇವತ್ತು ನೋಡ್ರಿ, ಮೊನ್ನೆ ಪಾರ್ಲಿಮೆಂಟ್ ಉದ್ಘಾಟನೆ ಆಯ್ತು. ಹದಿನೈದು ನೂರು ಕೋಟಿ ರೂಪಾಯಿದಲ್ಲಿ ಇವತ್ತು ಪಾರ್ಲಿಮೆಂಟ್ ಕಟ್ಟಿದ್ರು ಹೊಸ. ಬ್ರಿಟಿಷರಿಂದ ಹೊರಗೆ ಬಂದಿವಿ ನಾವು, ಖರೆ ಹೊರಗೆ ಬಂದಿದ್ದು ಈಗ ಅವ್ರು ಕಟ್ಟಿದ್ದಿತ್ತು. ಅಲ್ಲಿ ಒಂದು ರಾಜ ಇದು ಇತ್ತು, ರಾಜಪಥ ಇತ್ತು. ಅದನ್ನು ಈಗ ಕರ್ತವ್ಯ ಪಥ ಅಂತ ಬದಲಾವಣೆ ಮಾಡಿದ್ರೆ ಯಾರು? ಮೋದಿಯವರು. ಯಾಕಂದ್ರೆ ನಾವಲ್ಲಿ ಹೋಗೋರು ಎಲ್ಲರೂ ಜನರ ಸೇವಕರು ಹೊರತು ನಾವು ರಾಜರಲ್ಲ. ಕರ್ತವ್ಯ ಪಥ ಮಾಡಿ ಕರ್ತವ್ಯಕ್ಕಾಗಿ ನಾವು ಆ ಒಂದು ಹಾದಿಯಲ್ಲಿ ಹೋಗ್ಬೇಕಂತೇಳಿ ಇವತ್ತು ಗಣೇಶ ಚತುರ್ಥಿ ದಿವಸ ಎಲ್ಲ ವಿಘ್ನಗಳು ನಿವಾರಣೆ ಆಗಲಿ ಅಂತೇಳಿ ನಾವು ಅವತ್ತು ನಮ್ಮ ಪಾರ್ಲಿಮೆಂಟ್ನಲ್ಲಿ ಪ್ರವೇಶ ಮಾಡೋದು ನಮ್ಮ ಪ್ರಧಾನಮಂತ್ರಿಗಳು. ಅಲ್ಲಿ ಒಂದು ರಾಜದಂಡ ಅಂತೇಳಿ ಒಂದೊಂದು ಕೂಡಿಸ ಸ್ಪೀಕರ್ ಮ್ಯಾಗ ಒಂದು ರಾಜದಂಡ ಅಂದ್ರ ಯಾವಾಗ ಯಾವಾಗ ಧರ್ಮದಂಡ, ಯಾವಾಗ ಯಾವಾಗ ಸಂವಿಧಾನಕ್ಕೆ ಅಪಚಾರ ಬಂದ್ರೆ, ನಮ್ಮ ದೇಶಕ್ಕೆ ಅಪಚಾರ ಮಾಡುವಂತ ಕೆಲಸ ಅಲ್ಲಿ ನಡೆದ್ರೆ ಅದು ದಂಡ ನೋಡಿ ಮತ್ತೆ ಧರ್ಮದ ಹಾದಿ ಒಳಗೆ ನಡಿಬೇಕಂತೇಳಿ ಇವತ್ತು ನಮ್ಮ ಸರ್ಕಾರ ಇವತ್ತೇನು ಮೋದಿಯವರು ಇದ್ರಂತೇಳಿ ಗಣೇಶ ಚತುರ್ಥಿ ದಿವಸ ಉದ್ಘಾಟನೆ ಆಯ್ತು. ಮತ್ತೊಂದು ಯಾವ ತ್ರಿಬಂಕಿಗಳಿತ್ತಂದ್ರ ರಂಜಾನ್ದಾಗ ಉದ್ಘಾಟನೆ ಮಾಡ್ತಾರೆ. ಜಾತ್ಯಾತೀತ ಜಾತ್ಯಾತೀತ ಅಂದ್ರೆ ಹಿಂದೂಗಳನ್ನು ತುಳಿದು ಹಿಂದೂಗಳ ಅಪಮಾನ ಮಾಡುದು, ಹಿಂದೂಗಳ ಧರ್ಮದ ಹಬ್ಬಗಳ ಬಗ್ಗೆ, ಗಣಪತಿ ಬಗ್ಗೆ ಅಪಮಾನ ಮಾಡಿ ಮಾತಾಡೋದು, ರಾಮನ ಬಗ್ಗೆ ಮಾತಾಡೋದು. ಈ ರೀತಿ ನಾಗರ ಹಾವಿಗೆ ಹಾಲು ಏರಿ ಯಾಕೆ ಏರಿತೀರ ಅಂತ ಕೇಳ್ತಾರೆ. ಅದೊಂದು ದೊಡ್ಡ ಚರ್ಚೆ ಆಗ್ತೈತಿ ದೇಶನಾಗ. ಅದೇ ಸಾವಿರಾರು ಆ ಗೋಗಳನ್ನ ರಕ್ತ ಹರಿತೈತಲ್ಲ, ಅವಾಗ ಇವ್ರು ಯಾರೋ ಮಕ್ಕಳು ಬುದ್ಧಿಜೀವಿಗಳು ಲದ್ದಿಜೀವಿಗಳು ಹೊರಗೆ ಬರೋದಿಲ್ಲ. ಹಿಂದೂ ಹಬ್ಬದ ಪಟಾಕ್ಷಿ ಯಾಕೆ ಹರಿಸ್ತಿರ ಕೇಳ್ತಾರೆ. ಅವ್ರಿಗೆ ಪರಿಸರದ ನೆನಪು ಬರ್ತದೆ. ಹಿಂಗ ನಮ್ಮ ಧರ್ಮವನ್ನ ಎಷ್ಟು ಅಪಮಾನ ಮಾಡ್ಕೋತ ಹೋಗ್ತಾ ಇದ್ರೆ ಅಷ್ಟು ಜನ ಜಾಗೃತಿ ಗೊತ್ತಾಗಕತ್ತಾರೆ. ಗಣಪತಿಯ ಒಂದು ದೊಡ್ಡ ಗಣೇಶನ ಕುಂಡಿಸೋದ್ರಿಂದ ಒಂದು ದೊಡ್ಡ ಇತಿಹಾಸ ಇದೆ. ಲೋಕಮಾನ್ಯ ಬಾಲಗಂಗಾಧರ ತಿಲಕರು ಈ ದೇಶದ ಜನರನ್ನ ಜಾಗೃತಿ ಹೆಂಗ್ ಮಾಡ್ಬೇಕು, ಸ್ವಾತಂತ್ರ್ಯಕ್ಕಾಗಿ ಜನರು ಹೊರಗೆ ಬರ್ಬೇಕಲ್ಲ, ರಸ್ತೆ ಮ್ಯಾಗ ಬಂದಾಗನೇ ಹೋರಾಟ ಆಗ್ತದೆ. ಒಂದ್ ಯಾವ್ದಾದ್ರು ಕ್ರಾಂತಿ ಆಗ್ಬೇಕಾದ್ರೆ ಜನ ಬೀದಿಗಿಳಿದಾಗ, ಜನ ಸಂಘರ್ಷ ಮಾಡಿದ್ರ ಅವಾಗ ಮಾತ್ರ ಒಂದು ಕ್ರಾಂತಿ ಆಗ್ಲಿಕ್ಕೆ ಸಾಧ್ಯತೆ ಅಂತ ಹೇಳ್ತಾರೆ. ಅದಕ್ಕನೇ ಲೋಕಮಾನ್ಯ ತಿಲಕರು ಮೊದಲು ಗಣಪತಿ ಮಹಾರಾಷ್ಟ್ರದಲ್ಲಿ ಬರೇ ಮನ್ಯಾಗ ಕುಂಡ್ರಿಸ್ತಿದ್ರು. ಅದನ್ನ ಸಾರ್ವಜನಿಕ ಗಣಪತಿ ಅಂತೇಳಿ ಇಡೀ ದೇಶದಲ್ಲಿ ಸಾರ್ವಜನಿಕ ಗಣಪತಿ ಅನ್ನುವಂಥದ್ದನ್ನ ಜಾರಿ ಮಾಡಿ ಒಂದು ವ್ಯವಸ್ಥೆ ಅಂತ ತಂದ ಮೇಲೆ ಈ ದೇಶಕ್ಕೆ ಏನಾದ್ರೆ ಸ್ವಾತಂತ್ರ್ಯ ಸಿಕ್ಕಿದ್ರೆ ಅದು ಗಣಪತಿ ಆಶೀರ್ವಾದದಿಂದ ಗಣೇಶನ ಸಾರ್ವಜನಿಕ ಆ ದುರ್ದೈವ ಅಂದ್ರೆ ಗಣಪತಿ ಸಲುವಾಗಿನೇ ಇವತ್ತು ಪರ್ಮಿಷನ್ ಎಷ್ಟು ಕಿರಿಕಿರಿ, ಎಷ್ಟು ತೊಂದರೆ ಕೊಡ್ತಾರೆ ಪೊಲೀಸ್ ಇಲಾಖೆದವ್ರು. ಮ್ಯಾಗಿನಿಂದ ಮೇಲಿಂದ ಮೇಲೆ ಅವ್ರನ್ನ ಅರೆಸ್ಟ್ ಮಾಡ್ರಿ, ಇವ್ನ ಒಳಗೆ ಹಾಕ್ರಿ, ಅವನ್ ಡಿ ಜೆ ಹೆಚ್ಚಾನ. ಅವರು ಏನ್ ಮಾಡ್ಬೇಕು ಪಾಪ, ಮ್ಯಾಗಿನ ಪ್ರೆಷರ್ಕ ಅವ್ರು ಕಣ್ಣು ಮುಚ್ಚಿ ಕೂತಿರ್ತಾರೆ. ಹೋಲ್ಬಿಡು ಮಾಡ್ಕೊಳ್ಳಿ, ಯಾಕಂದ್ರೆ ಅವರು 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 ಹಿಂದೂಗಳೇ ಅದಾರಲ್ಲ. ಒಬ್ಬ ಮುಖ್ಯಮಂತ್ರಿ ಹೇಳಿದ್ರು, ಉಪಮುಖ್ಯಮಂತ್ರಿ ಹೇಳಿದ್ರಲ್ಲ ಕರ್ನಾಟಕ ನಾವು ಮೊನ್ನೆ ಪೊಲೀಸ್ ಅಧಿಕಾರಿಗಳ ಸಭೆದಾಗ, ಯಾರೋ ಇನ್ಮ್ಯಾಗ ಹುಷಾರ್ ಪೊಲೀಸರು ಕೇಸರಿ ಹಾಕೊಂಡ್ರೆ ನೋಡಿ ಹುಷಾರತ್ತೆ, ಏನ್ ಹಸಿರು ಹಾಕೋಬೇಕಾ ಅವ್ರು? ಅಂದ್ರೆ ಇವ್ರಿಗೇನು ಮಾನ ಮರ್ಯಾದೆ ಇಲ್ಲ. ಒಟ್ಟು ಒಂದು ಒಂದೇ ವರ್ಗದ ಓಟ ಸಲುವಾಗಿ ಇಡೀ ಹಿಂದೂ ಮತದಾರರಿಗೆ ಈ ದೇಶದ ಕಿಮ್ಮತ್ತಿಲ್ಲ. ನೀವು ನೋಡಿ, ಇವತ್ತು ಬಿಜಾಪುರನಾಗ ಮಾಡಿದ್ರಲ್ಲ ಪ್ರಯೋಗ, ನಾವು ಇಡೀ ದೇಶ ತುಂಬಾ ಮಾಡಿದ್ರೆ ಅವ್ರು ಓಟೇ ಬೇಕಾಗಿಲ್ಲ. ನೀವು ಅಟ್ಟೆ ಓಟ್ ಹಾಕಿದ್ರೆ ನಾಲ್ಕುನೂರು ಸೀಟ್ ಬರ್ತಾವ. ನಾವು ಅವ್ರಿಗೆ ಹೋಗಿ ಕೈಕಾಲು ಹಿಡಿದು ಅಪ್ಪ ಅಂದು ಅದು ಅವಶ್ಯನೇ ಇಲ್ಲ. ನಾವು ಇರೋರು ಎಟ್ಟಿದ್ದೀವಿ, ಒಂದೂರ ಐವತ್ತು ಕೋಟಿ ಒಳಗೆ ಅವ್ರು ಇರೋದೇ ಹದಿನೆಂಟು ಕೋಟಿ ಅದ, ಉಳ್ಕಿದೆಲ್ಲ ನಾವೇ. ನಮ್ಮ ನೂರ ಎಂಟು ಜಾತಿ, ಅವ ಜಾತಿ ಅವನಿತ್ತಾನ, ಈ ಜಾತಿ ಅವನಿತ್ತಾನ, ಕಡೆಗೆ ಏನು ಮಾಡ್ತೀವಿ ಅಂದ್ರೆ ನಮ್ಮ ದೇಶ ಈಗ ಈ ಪರಿಸ್ಥಿತಿ ಬರ್ಬೇಕಾದ್ರೆ. ಆದರೂ ಈ ಎರಡು ಚುನಾವಣೆ ನಾವು ನೋಡ್ಲಕತ್ತೀವಲ್ಲ, ಸನಾತನ ಧರ್ಮದ ಬಗ್ಗೆ ದೇಶದ ಬಗ್ಗೆ ಏನು ಅಭಿಮಾನ ಬರ್ಲಕತ್ತದ, ಅದರಿಂದ ಇವತ್ತು ಜಾಗೃತ ಆಗಿದ್ದಾರೆ. ಇದನ್ನ ನಾವು ಎಲ್ಲಿ ಯಾವಾಗ ಸಂದರ್ಭ ಬಂದಾಗ ಉತ್ತರ ಕೊಡದೆ ಹೋದ್ರೆ ನಾವು ಬರೇ ಗಣಪತಿ ಕೂಡಿಸಿ ಐದು ದಿವಸ ಏಳು ದಿವಸ ಕೂಡಿಸಿ ಇಲ್ಲಿಗೆ ಮುಗಿಸಿ ಮತ್ತೆ ಎಲೆಕ್ಷನ್ ಬರೋಣನೇ ಯಾವ ವ್ಯವಸ್ಥೆ ಮಾಡ್ತಾನ, ಯಾವ ರಾತ್ರಿ ದಾಬಾದಾಗ ವ್ಯವಸ್ಥೆ ಮಾಡ್ತಾನ, ಓಟ್ ಹಾಕೋಕ್ ಹೋದ್ವಿ ಅಂದ್ರೆ ನಮ್ಮ ಧರ್ಮ ಯಾರೂ ರಕ್ಷಣೆ, ಯಾರು ಮಾಡ್ಬೇಕು ರಕ್ಷಣೆ? ನಾವೇ ಮಾಡ್ಬೇಕು. ನಮ್ಮನ್ನು ಬಿಟ್ಟರೆ ಯಾರು ಮಾಡ್ಬೇಕು? ನಾವು ಮತದಾರರೇ ಮಾಡಿದಾಗಲೇ ಧರ್ಮ ಉಳಿತದೆ, ಸಂಸ್ಕೃತಿ ಉಳಿತದೆ. ಈ ರೀತಿ ಒಂದು ವರ್ತಿಯಲ್ಲಿ ಇವತ್ತು ಇಲ್ಲಿನ ಯುವಕರು ಭಾಳ ದಿವಸ ಆಗಿತ್ತು, ನಾನು ಬಂದಿರಲಿಲ್ಲ. ಎಂ ಪಿ ಇದ್ದಾಗ ಮೇಲೆ ಮೇಲೆ ಅಡ್ಡಾಡ್ತಿದ್ದೀವಿ, ಅವಾಗ ಪಾದಯಾತ್ರೆ ಮಾಡ್ತಿದ್ದೀವಿ. ಹತ್ತು ವರ್ಷ ಎಂ ಪಿ ಇದ್ದಾಗ. ಎಮ್ ಎಲ್ ಎ ಆದ್ಮೇಲೆ ನಮ್ಮದು ವ್ಯಾಪ್ತಿ ಕಡಿಮೆ ಆಗಿಬಿಡ್ತು. ಬಿಜಾಪುರ ನಗರ ಅದ್ರಾಗೂ ಮೂವತ್ತೊಂದು ವಾರ್ಡ, ಹೆಂಗೆ ಅಡ್ಡಾಡಿದ್ರಾಗ ಬಿಜಾಪುರ ಮುಗಿದೋತು. ಮೊದಲು ನಾವು ಎಂಟುನೂರು ಹಳ್ಳಿ ಏಳ್ನೂರು ಹಳ್ಳಿ ಇಲ್ಲ, ಅಷ್ಟಕ್ಕೆ ಸೀಮಿತ ಆಗಿತ್ತು. ಈಗ ಮತ್ತೆ ಯಾಕೆ ಹೊರಗೆ ಬಿದ್ದೀವಿ ಅಂದ್ರೆ ನೀವು ಒಳ್ಳೊಳ್ಳೆ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಅಂತ ಅಲ್ಲಕತ್ತಿರಲ್ಲ, ಅದಕ್ಕೆ ಮುಂದಿನ ಪೀಠಿಕೆ ತಯಾರು ಮಾಡಕತ್ತೀವಿ ನಾವು. ಅದಕ್ಕೆ ವಿರೋಧ ಪಕ್ಷದ ನಾಯಕ ಯಾರು ಮಾಡ್ಬೇಕು ಅನ್ನೋದೇ ಈಗ ನೀವು ಹಿಂಗೆ ಅಂದ್ ಹಿಂಗೆ ಮೇಲ ಮೇಲ ಅನ್ನೋದ್ರಿಂದ ಅವರು ಮತ್ತೆ ತಡ ಮಾಡ್ಲಕತ್ತಾರ. ಮೊದಲೆಲ್ಲ ಪೇಪರ್ದವ್ರು ಅದೇ ಕೇಳ್ತಾರೆ, ಏನ್ರಿ ಯಾವಾಗ ಮಾಡ್ತಾರೆ ವಿರೋಧ ಪಕ್ಷ? ಮಾಡ್ತಾರೆ ಮಾಡ್ತಾರೆ. ಈ ವಿರೋಧ ಪಕ್ಷದ ಅಪ್ಪ ನಂಗೆ ನಾವೇ ಬೈಲಾಕೈತಿಲ್ಲ ಅವ್ರಿಗೆ. ವಿರೋಧ ಪಕ್ಷ ಇರ್ಲಿಕ್ಕಂದ್ರೂ ಇಟ್ಟು ನಮ್ದು ಜೋರ. ವಿರೋಧ ಪಕ್ಷ ಒಂದು ಆಯ್ತಂದ್ರ ಯಾರ್ಯಾರು ಈ ಜಿಲ್ಲೆಯೊಳಗೆ ಏನೇನು ಆಶ್ವಾಸನೆ ಕೊಟ್ಟು ಬಂದಾರಲ್ಲ, ಇಂಡಿ ಜಿಲ್ಲಾ ಮಾಡ್ತೀನಿ ಅಂತ ಹೇಳ್ಯಾರ. ಹೆಂಗಾಗ್ತದ ನೋಡೋಣ, ಅದು ಇಂಡಿ ಜಿಲ್ಲಾ ಆಗ್ತೈತೆ. ಸುಮ್ಮನೆ ಹೇಳ್ಬಿಡುದು. ನಾನು ಹೇಳ್ತೀನಿ, ಬಿಜಾಪುರದ ರಾಜ್ಯವನ್ನು ಮಾಡ್ತೀನಿ, ಕರ್ನಾಟಕ ಬೇಡ, ಬಿಜಾಪುರ ರಾಜ್ಯ ಆಗ್ತೈತೆ. ಸುಮ್ಮನೆ ಹೇಳಿದ್ರು ನೀವು ಚಪ್ಪಾಳೆ ಹೊಡೆದ್ರಿ, ಓಟ್ ಹಾಕಿದ್ರಿ, ಕಲಾಲ. ಏನು ಮತ್ತೆ ಅದು ಯಾವಾಗ ಮತ್ತೆ ಅದು ಪಾನ್ ತೆಗೆದು ಅಂದ್ರೆ ಮತ್ತೆ ನಾಲ್ಕೂವರೆ ವರ್ಷ ಅಂದ್ರೆ ಪಾನ್ ತೆಗಿತು ಮಾಡ್ಬೇಕಲ್ಲ. ಈಗ ಇಂಡಿ ಜಿಲ್ಲಾ ಆಗ್ಬೇಕಾ ಬೇಡ? ಆಗ್ಬೇಕಾ? ಮಾಡ್ತೀರಿ ಮತ್ತೆ ಹಾಕೇ ಹೋಗ್ಬೇಕು. ಈಗ ನೀವು ಚಾಲೆಂಜ್ ಐತೆ ಅದು, ಹಂಗೆಲ್ಲ ಆಗುದಿಲ್ಲ. ಸುಮ್ಮ ಏನೋ ಹೇಳಿದ್ರೆ ಇವತ್ತು ನೀರಾವರಿ ಒಂದು ಕೇಳ, ನಿಮ್ಮ ಪರವಾಗಿ ನಾನು ವಿಧಾನಸಭೆ ಒಳಗೆ ಈ ಸಲ ಬರ್ತೈತಿ, ಈಗ ಅಧಿವೇಶನ ಕರೀತಾರಲ್ಲ, ಈಗ ಮೊದಲಿನಂಗೆ ನಮ್ಗೆ ಟೈಮ್ ಲಿಮಿಟ್ ಇಲ್ಲ. ಈಗ ವಿಧಾನಸಭಾದಾಗ ನಾವು ಎದ್ದು ನಿಂತೀವಿ ಅಂದ್ರೆ ಈಗ ಫುಲ್ ಪರ್ಮಿಷನ್ ಐತಿ ನಮ್ಗೆ. ಮೊದಲು ಐದು ಮಿನಿಟಿಗೆ ಒಂದು ಟರ್ಮ್ ಮುಗಿಸ್ರಿ ಪಾಟೀಲ್ ರೀ, ಯತ್ನಾಳ್ರಿ ಮುಗಿಸ್ರಿ ಹತ್ತಿರ. ಈಗ ಸೀನಿಯರ್ ಲೀಡರ್ ಆಗಿವಿ ನಾಲ್ಕು ಬೊಮ್ಮಾಯರ ನಂತರ ನಂದೇ ಕುರ್ಚಿ ಐತಿ. ಮುಂದಿನ ಸಾಲ ಕುಂದ್ರಲಾಕತ್ತಿ. ಈಗ ನಾವು ಎದ್ ನಿಂತೀವಿ ಅಂದ್ರೆ ಬೇಕಾದಟ್ಟು ಮಾತಾಡ್ರಿ ನೀವು ಅಂತ. ನೋಡಿದ್ರಲ್ಲ ಮೊನ್ನೆ ವಿಧಾನಸಭೆದಾಗ ಎಷ್ಟು ಜಗಳಗಳು ಕುಸ್ತಿ ಆಯ್ತು, ದವಾಖಾನೆ ಹೋಗಿ ಬಿದ್ದೀವಿ. ಎದಕ್ಕ ಹೊಡೆದಾಟ, ಎತ್ತಿ ನಮ್ಮನ್ನು ಹೊರಗೆ ಹೋಗೋದ್ರು ನಡೀದ ಪಾಪ ಅವರು ಏನ ಸ್ಪೀಕರ್ ಆದೇಶ ಮಾಡಿರ್ತಾರ ಮಾಡ್ಬೇಕು. ಮತ್ತೆ ಸಿದ್ದರಾಮಯ್ಯನವ್ರು ಬಂದು ಭೇಟಿಯಾಗಿ ಹೋದ್ರು, ಯಡಿಯೂರಪ್ಪನವ್ರು ಬಂದ್ರು, ಬೊಮ್ಮಾಯರು ಬಂದ್ರು, ಸಿದ್ದರಾಮಯ್ಯ ಅಂದ್ರೆ ಎಲ್ಲ ಯತ್ನಾಳ್ರಿ ಇವೆಲ್ಲ ನಡೀವೆ ರಾಜಕಾರಣದಲ್ಲಿ. ನಿಮ್ಮ ನೀವಿದ್ದಾಗ ನಮ್ಮನ್ನ ಹೊರಗೆ ಹಾಕ್ತೀವಿ, ನಾವಿದ್ದಾಗ ನಿಮ್ಮನ್ನ ಹೊರಗೆ ಹಾಕ್ತೀವಿ. ಇದು ಒಂದು ವ್ಯವಸ್ಥೆ. ಇಷ್ಟು ಮಾತು ಹೇಳ್ತಾ ಇದ್ದೀನಿ. ಈ ಜಿಲ್ಲೆ ಅಭಿವೃದ್ಧಿ ವಿಚಾರ ಬಂದ್ರೆ ನೀರಾವರಿನೇ ಮಾತಾಡ್ತೈತಿ ಹೋತಮ್ಮ. ನೀರಾವರಿ ಇನ್ನು ಮುಂದೈತಿ, ಮುಂದೆಲ್ಲ ಬಿಚ್ಚಿಡ್ತೀವಿ. ಯಾರ್ಯಾರು ಎಷ್ಟು ನೀರಾವರಿ ಮಾಡ್ತೀವಿ, ಏನೇನು ಮಾಡ್ತೀವಿ ಏನೇನು ನಾನು ಹೇಳ್ಯಾರಲ್ಲ. ನಾಳೆ ಅಧಿವೇಶನ ಚಾಲೂ ಆಗಲಿ, ಎಷ್ಟು ಹಣ ಇಟ್ಟಾರ. ಈ ನೀರಾವರಿ ನಾನೇ ಎದ್ದ ಎಬ್ಸದವ ಬರ್ತಿ ರೇವಣ ಸಿದ್ದೇಶ್ವರ. ಮೊದಲೊಂದು ಬೋಗಸ್ ಹೇಳಿದ್ರು ಕೆಲವು ಮಂದಿ. ನಾ ಕೇಳಿದೆ ಗೋವಿಂದ ಕಾರಜೋಳ್ರಿ, ಇದು ಏನು ಬೋಗಸ್ ಐತೋ ಖರೆ ಐತಿ? ಇಲ್ಲ ಗೌಡ್ರೆ, ಇನ್ನೂ ಸ್ಯಾಂಕ್ಷನ್ ಆಗಿಲ್ಲ. ಸ್ಯಾಂಕ್ಷನ್ ಆಗಿಲ್ಲ ಅಂದ್ರೆ ಬಿಜಾಪುರ್ನಾಗ ಅಭಿನಂದನೆ, ಅವ್ರ ಅಭಿನಂದನೆ, ಇವ್ರ ಅಭಿನಂದನೆ, ಇವ್ರ ಸ್ಯಾಂಕ್ಷನ್ ಐತಿದ್ದಲ್ಲ. ಅವತ್ತು ಗೋವಿಂದ ಕಾರಜೋಳ ವಿಧಾನಸಭೆದಾಗ ಉತ್ತರ ಕೊಟ್ಟರು, ಇನ್ನ ಮಂಜೂರಾತಿ ಆಗಿಲ್ಲ, ಮಂಜೂರಾತಿ ಹಂತದಾಗಿದೆ. ನೋಡ್ರಿ, ಮಂಜೂರಾತಿ ಭೂಮಿ ಪೂಜೆ ಮಾಡೋದು ಒಂದು ಪದ್ಧತಿ, ಎಲ್ಲರೂ ಮಾಡಿ. ಈಗ ವಿರೋಧ ಪಕ್ಷ ಕೂತು ಒದರದೈತಿ, ಒದರ್ತೀವಿ.